ನಮಸ್ತೆ ಎಲ್ರಿಗೂ. ಗುರು ರಾಘವೇಂದ್ರ ಸ್ವಾಮಿಗಳು ಇನ್ನೊಮ್ಮೆ ನನ್ನನ್ನು manthralaya ಕ್ಕೆ ಕರೆಸ್ಕೊಂಡ್ರು ಅಂತಲೇ ನಾನು ಹೇಳ್ತೇನೆ. ತುಂಬ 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 ಖುಷಿಯಾಗಿದ್ದೇನೆ ಈ ಸಲ ಮಾತ್ರ ನಾನು. ಟ್ರಿಪ್ ಸಹ ತುಂಬ ಒಳ್ಳೆ ರೀತಿಯಲ್ಲಿ ಆಯಿತು. ವಿಡಿಯೋ ಎಂಡ್ ತನಕ ನೋಡಿ, ನಾವೆಲ್ಲಿ ರೂಮ್ ಮಾಡಿದ್ದೇವೆ ಮತ್ತು ಯಾರ ಜೊತೆಲೆಲ್ಲ ನಾವು ಹೋಗಿದ್ದೇವೆ ಅಂತೇಳಿ ಗೊತ್ತಾಗ್ತದೆ. ಹಾಗೆ ನಾವು ಬೆಂಗಳೂರಿಂದ ಬೆಳಿಗ್ಗೆ ಇಲ್ಲಿ manthralaya ಕ್ಕೆ ಒಂದು ಎರಡು ಕಾಲಿಗೇನೋ ಮುಟ್ಟಿದ್ವಿ. ಅಲ್ಲಿ ನಾವು ಮೊದಲೇ ಇದು ಗಾಡಿಯೆಲ್ಲ ಬುಕ್ ಮಾಡಿದ್ವಲ್ಲ, ಹಾಗೆ ಅವರು ಡ್ರೈವರೆಲ್ಲ ರೆಡಿಯೇ ಇದ್ರಲ್ಲಿ. ತುಂಬ ಒಳ್ಳೆಯದಾಯಿತು ಅಂತೇಳಿದರೆ ಅದು ಒಂಥರ ಆಟೋನೂ ಅಲ್ಲ ಜೀಪು ಅಲ್ಲ, ಆ ಥರ ಇತ್ತು. ಅಂದರೆ ಫಸ್ಟ್ ಟೈಮ್ ಆ ಥರ ಇದರಲ್ಲಿ ಕೂತಿದ್ದು ನೋಡಿ ತುಂಬ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದ್ದೇವೆ ಬೆಳಿಗ್ಗೆ ಬೆಳಿಗ್ಗೆ ಅಲ್ವಾ. ಸ್ವಲ್ಪ ಚಳಿ ಸಹ ಇತ್ತಲ್ಲಿ. ಹಾಗೆ ಒಬ್ರಿಗೊಬ್ರು ನೋಡ್ಕೊಂಡು ನಗಾಡ್ಕೊಂಡೇ ಹೋಗ್ತಾ ಇದ್ದೇವೆ ನಾವು. ಅಂದರೆ ನಿದ್ರೆ ಸಹ ಅರ್ಧಂಬರ್ಧ ಆಗ್ತಾ ಇತ್ತು ನಮಗೆ, ಟ್ರೈನಲ್ಲಿ ಹೋಗಿದ್ದಲ್ವ. ಬೆಳಿಗ್ಗೆ ಅದು ಎರಡು ಕಾಲಿಗೆ ನೋಡಿ ಎಷ್ಟು ಕತ್ತಲೆ, ತುಂಬ ಜನ ಇರ್ತಾರೆ ಮಾತ್ರ, ಏನು ಹೆದರಿಕೆ ಏನಿಲ್ಲ. ಅಂದರೆ ನಾವೇ ಮೊದಲೇ ಇದು ವೆಹಿಕಲೆಲ್ಲ ಬುಕ್ ಮಾಡಿ ರೂಮೆಲ್ಲ ಬುಕ್ ಮಾಡಿ ಹೋದರೆ ಯಾವ ಥರದ್ದು ಸಹ ಟೆನ್ಷನ್ ಇಲ್ಲ. ವಿಡಿಯೋ ಎಂಡ್ ತನಕ ನೋಡಿ, ಯಾಕಂತ ಹೇಳಿದರೆ ನಾನು ಹೇಳಿದ್ದೇನೆ ಆ ಡ್ರೈವರಿದ್ದು ಹೆಸರು ನಂಬರೆಲ್ಲ ಹೇಳಿದ್ದೇನೆ, ನಿಮ್ಗೆ ಯಾರಿಗಾದರೂ ಉಪಯೋಗಕ್ಕೆ ಬರ್ಬೋದು. ನೋಡಿ, ನಾವು ಇದು ಬುಕ್ ಮಾಡಿದ್ದು ಇಲ್ಲಿ ಇದರಲ್ಲಿ ತುಂಬ ಕ್ಲೀನ್ ನೀಟಾಗಿತ್ತು ಮಾತ್ರ. ಬಿಸಿನೀರು ಸಹ ಬೆಳಿಗ್ಗೆ ಸ್ನಾನಕ್ಕೆ ಬಿಸಿನೀರು ಸಹ ಸಿಗ್ತದೆ ಅಲ್ಲಿ. ಜಾಸ್ತಿ ಕಾಸ್ಟ್ ಅಂದರೆ ಜಾಸ್ತಿ ಅಮೌಂಟ್ ಏನಿಲ್ಲ, ಕಮ್ಮಿ ರೇಟಲ್ಲಿ ನೋಡಿ ರೂಮು ತೋರಿಸ್ತಾ ಇದ್ದೇನೆ ನಾನು ನಿಮಗಿಲ್ಲಿ. ಎರಡು ರೂಮ್ ನಾವು ಮಾಡಿದ್ವಿ. ರೂಮ್ ಸಹ ತುಂಬ ನೀಟಾಗಿ ನೋಡಿ, ಎಷ್ಟು ನೀಟಾಗಿದೆ ಅಲ್ವಾ, ಗೊತ್ತಾಗ್ತದೆ ನೋಡುವಾಗಲೇ. ಹಾಗೆ ನನ್ನ ತಮ್ಮ ಡ್ರೈವರ್ ಹತ್ರ ಏನೋ ಹೇಳ್ತಾ ಇದ್ದ, ಅಂದರೆ ನಾವು ಇಷ್ಟು ಗಂಟೆಗೆ ಬರ್ತೇವೆ ಆಗ ಹೋಗಂತೇಳಿ. ಇಲ್ಲಿ ರಾತ್ರಿ ಅಂದರೆ ಎರಡು ಕಾಲು ಅಂದರೆ ಮೂರು ಗಂಟೆ ಟೈಮಲ್ಲಿ ನಾನು ಮತ್ತು ನನ್ನ ತಮ್ಮನ ಮಿಸಸ್ ಇಬ್ಬರು ಸಹ ರೌಂಡ್ ಆಗ್ತಾ ಇದ್ದೇವೆ mantralaya. ಅಂದರೆ ಟೆಂಪಲ್ ಹತ್ತಿರವೇ ಇದ್ದದ್ದು ಅದು ರೂಮು. ಹಾಗೆ ಒಮ್ಮೆ ವಿಸಿಟ್ ಮಾಡಿ ಬರುವ ಅಂತೇಳಿ ಹೋಗ್ತಾ ಇದ್ವಿ. ಒಳ್ಳೆ ಗಾಳಿ ಸಹ ಬರ್ತಾ ಇತ್ತು ನೋಡಿ. ಜನ ಎಲ್ಲ ಅಂದರೆ ಬಂದ ಭಕ್ತಾದಿಗಳೆಲ್ಲ ಎಲ್ಲ ಮಲ್ಕೊಂಡಿದ್ದಾರೆ ನೋಡಿ ಅಲ್ಲಿ. ಅಂದರೆ ಬಂದು ಹಾಗೆ ಹೋಗುವವರಿಗಾದರೆ ರೂಮಿನ ಏನು ಅಗತ್ಯ ಇರುವುದಿಲ್ಲಲ್ಲ. ಒಂದು ಒಬ್ಬರು ಇಬ್ಬರು ಹಾಗೆಲ್ಲ ಬಂದರೆ, ಮಕ್ಕಳನ್ನೆಲ್ಲ ತುಂಬ ಎಲ್ಲ ಕರ್ಕೊಂಡು ಬಂದರೆ, ಸ್ವಲ್ಪ ಏಜ್ ಆದವ್ರನ್ನೆಲ್ಲ ಕರ್ಕೊಂಡು ಬಂದರೆ ರೂಮ್ ಬೇಕಾಗ್ತದೆ ನೋಡಿ. ಜನ ಏನು ಅಷ್ಟಿರಲಿಲ್ಲ, ಒಂದು ಮೂರುವರೆ ಅಷ್ಟಿರ್ಬೋದೇನೋ. ನಾನಂತ ಹೇಳಿದರೆ ಕೌಂಟ್ರ್ ತನಕ ಹೋದೆ ಅಲ್ಲಿ ಅಂತ ಹೇಳಿದರೆ ಏನಾದರೂ ಲೈನ್ ಇದ್ದರೆ ಅಂತೇಳಿ. ಅಲ್ಲಿ ಏನು ಲೈನ್ ಇರಲಿಲ್ಲ, ಬೆಳಿಗ್ಗೆ ಆರು ಗಂಟೆಗೆ ಓಪನ್ ಅಂತ ಹೇಳಿದರು. ಹಾಗೆ ರಿಟರ್ನ್ ಬಂದೆ. ನೋಡಿ ಇಲ್ಲಿ ನಾನು ಹೆಸರು ತೋರಿಸ್ತೇನೆ ನೋಡಿ ನಿಮಗೆ. ಇಲ್ಲಿ ನಾವು ರೂಮನ್ನು ಮಾಡಿದ್ದು ಮೂಲರಾಮ ನಿಲಯ ಅಂತೇಳಿ. ನೀವು ಅದೇ ನಂಬರ್ ನಾನಲ್ಲಿ ಅವರು ಡ್ರೈವರ್ ಹೇಳ್ತಾರೆ ನೋಡಿ, ಆ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿದರೆ ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಅವರು ಫೋನ್ ರಿಸೀವ್ ಮಾಡ್ತಾರೆ. ಇಲ್ಲಿ ನಾವು ನೆಕ್ಸ್ಟ್ ಡೇ ಅಂದರೆ ಬೆಳಿಗ್ಗೆ, ನೆಕ್ಸ್ಟ್ ಡೇ ಅಲ್ಲ ಅದೇ ದಿನ ಬೆಳಿಗ್ಗೆ ನಾವು ಒಂದು ಆರು ಗಂಟೆ ಅಷ್ಟೊತ್ತಿಗೆ ರೆಡಿ ಆದ್ವಿ ಎಲ್ಲರೂ ಸಹ. ಇಲ್ಲಿ ಯಾರ್ದು ಪರಿಚಯ ಮಾಡಬೇಕಂತ ಎಲ್ರಿಗೂ ಗೊತ್ತಿದೆ, ನಿಮ್ಗೆಲ್ರಿಗೂ ಸಹ ಗೊತ್ತಿದೆ ಅಂದ್ಕೊಳ್ತೇನೆ ನಾನು. ನಾವೆಲ್ಲ ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಇದು ಪ್ರಸಾದ ಅದೆಲ್ಲ ತಗೊಂಡು ಮತ್ತೆ ರಸೀದಿ ಎಲ್ಲ ಮಾಡಿಸ್ಕೊಂಡು ನಾವು ದೇವಸ್ಥಾನದ ಒಳಗಡೆ ಹೋದ್ವಿ. ಅಲ್ಲಿ ಅಂದರೆ ನಿಮಗೀಗ ಪಾದ ಪೂಜೆ ಆಗಲಿ, ಸರ್ವ ಸೇವೆ ಆ ಥರದ್ದು ಏನಾದರೂ ಪೂಜೆ ಇದ್ದರೆ ಈ ಥರ ಒಂದು ಈ ಕಡೆ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಹಾಲ್ ಥರ ಇದೆ, ಅಲ್ಲಿ ಕೂರಿಸಿ ಎಲ್ಲ ಪೂಜೆ ಮಾಡಿಸ್ತಾರೆ. ನನಗಂತ ಹೇಳಿದರೆ ಸ್ವಲ್ಪ ಹೆಲ್ತು ಅಪ್ಸೆಟ್ ಇತ್ತು, ಕಾಲು ನೋವು, ಸೊಂಟ ನೋವೆಲ್ಲ. ಹಾಗೆ ಅಂದರೆ ಕೆಳಗಡೆ ಕುತ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ ಅಂತೇಳಿ ನಾನು ಅಲ್ಲಿಂದ ಈ ಕಡೆ ಬಂದು ಕುತ್ಕೊಂಡೆ. ಹಾಗೆ ಒಂದು ರೌಂಡು ಈ ಥರ ಒಂದು ವಿಡಿಯೋ ತೆಗೆದು ಶೇರ್ ಮಾಡ್ತಾ ಇದ್ದೇನೆ. ತುಂಬ ಖುಷಿ ಆಗ್ತದೆ ಮಾತ್ರ ಅಲ್ಲಿ ಮಠದ ಒಳಗಡೆ ಕುತ್ಕೊಳ್ಳುವಾಗ, ರಾಯರ ನೆನಪು ಮಾಡ್ಕೊಳ್ತಾ ಕುತ್ಕೊಳ್ಳುವಾಗ ನಮ್ಮ ಮನಸ್ಸಿನಲ್ಲಿರುವಂತಹ ನೋವು ಆಗಲಿ ಏನಾಗಲಿ ಅದು ಕಣ್ಣೀರು ರೂಪದಲ್ಲೇ ಬರ್ತದೇನೋ ಅಂದ್ಕೊಳ್ತೇನೆ. ನಿಜವಾಗ್ಲೂ ಹೇಳ್ತೇನೆ ನಾನು, ನನಗಷ್ಟು ಒಂದು ಸಮಾಧಾನ ಆಯ್ತಲ್ಲ ಒಳಗಡೆ. ಎಲ್ಲಿ ನೋಡಿ ಒಂದು ಮಂಗಸ ಮೇಲ್ಗಡೆ ಇದ್ದಾಗ್ತಾ <laughs> ಮಾಡ್ತಾ ಇತ್ತು, ಅದನ್ನು ಸಹ ಓಡಿಸ್ಲಿಕ್ಕೆಲ್ಲ ಇದು ಮಾಡ್ಕೊಳ್ತಾ ಇದ್ರಲ್ಲಿ. ಆಮೇಲೆ ಇದು ಪೂಜೆ ಎಲ್ಲ ಆದಮೇಲೆ ನಾವು ಪುನಃ ರೂಮಿಗೆ ಹೋಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು, ಬಿಸಿಲು ಅಂತೇಳಿದರೆ ಅಷ್ಟು ಬಿಸಿಲು. ಮಧ್ಯಾಹ್ನ ಪುನಃ ನಾವು ರಿಟರ್ನ್ ಬಂದ್ವಿ ದೇವಸ್ಥಾನದಲ್ಲಿ ಪ್ರಸಾದ ತಗೊಳ್ಳುವ ಅಂತೇಳಿ. ಆ ಬಿಸಿಲಿಗೆ ಸರಿ ವಿಡಿಯೋ ಸಹ ಬರ್ತಾ ಇರಲಿಲ್ಲ, ಹಾಗೆ ಉಲ್ಟ ಎಲ್ಲ ತಿರುಗಿ ಎಲ್ಲ ವಿಡಿಯೋ ಮಾಡ್ತಾ ಇದ್ದೆ, ಅದನ್ನು ಸಹ ಹೇಳ್ಕೊಂಡು ನಗಾಡ್ತಾ ಇದ್ರು ಇವರೆಲ್ಲ. ಇದು ಅಂತ ಹೇಳಿದರೆ ಬ ರಾತ್ರಿ ಟೈಮಲ್ಲಾದರೆ ಲೈಟಿಂಗ್ಸ್ ಫುಲ್ ಇರ್ತದಲ್ಲ, ಆವಾಗ ತುಂಬ ಚೆಂದ ಕಾಣ್ತದೆ. ಇದು ಲಾಸ್ಟ್ ಒಮ್ಮೆ ನಾನು ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ, ಆ ವಿಡಿಯೋದಲ್ಲಿ ನೋಡಿ ಬೇಕಾದರೆ ನೀವು. ಇದು ನಾವು ಮಧ್ಯಾಹ್ನದ ಊಟಕ್ಕೆ ಹೋಗ್ತಾ ಇದ್ವಿ, ಲೈನಲ್ಲಿ ಹೋಗ್ಬೇಕಲ್ಲಿ. ಲಾಸ್ಟ್ ಟೈಮ್ ನಾನು ಹೋದಾಗ ಈ ಥರ ಲೈನೆಲ್ಲ ಇರಲಿಲ್ಲ, ಇದೀಗ ಸ್ವಲ್ಪ ಚೇಂಜ್ ಆಗಿದೆ ಅಲ್ಲಿ. ಹೇಗೋ ಒಂದು ಲೈನಲ್ಲಿ ಹೋಗಿ ಹೋಗಿ ಒಂದು ಊಟ ಮಾಡಿಕೊಂಡು ನಾವು ಬಂದ್ವಿ. ಊಟ ಮಾಡಿ ಎಲ್ಲ ಬಂದಾದಮೇಲೆ ರೂಮಿಗೆ ಬಂದೆ. ರೂಮಿಗೆ ಬಂದು ಮತ್ತೆ ಸ್ವಲ್ಪ ಎಲ್ಲ ಮಾತಾಡಿಕೊಂಡು ಕೂತ್ಕೊಂಡ್ವಿ. ಅಲ್ಲಿ ಫೋಟೋ ತೆಗಿಲಿಲ್ಲ, ಇಲ್ಲಿ ಫೋಟೋ ತೆಗಿಲಿಲ್ಲ, ಎಂಡ್ ತನಕ ನೋಡಿ ಸ್ವಲ್ಪ ಫೋಟೋ ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೇನೆ ನಾನು. ಇವನು ಬಂದ ಹೀರೋ, ಹೀರೋ ಬಂದು ಹೇಳಿದ ಅಲ್ಲಿ ಗಾಡಿ ಬಂದಿದೆ ಹೋಗುವ ಬನ್ನಿ ಅಂಥೇಳಿ. ಮತ್ತು ನಾವು ಸ್ವಲ್ಪ ತಿರುಗಾಡಲಿಕ್ಕೆ ಹೊರಟ್ವಿ ಅದೇ ಗಾಡಿಯಲ್ಲಿ. ಆದರೆ ವೆಹಿಕಲ್ ಚೇಂಜ್ ಆಯಿತು, ಡ್ರೈವರ್ ಅವರೇ, ವೆಹಿಕಲ್ ಸ್ವಲ್ಪ ಬೇರೆ ಥರ. ಅದಕ್ಕೆ ನಾವೆಲ್ಲ ಹೇಳ್ತಾ ಇದ್ವಿ, ಬೆಳಿಗ್ಗೆ ತಂದದ್ದನ್ನೇ ವೆಹಿಕಲ್ ನೀವು ತರ್ಬೋದಿತ್ತಲ್ಲ, ಇದನ್ನೇ ಯಾಕೆ ತಂದದ್ದು ನೀವು ಅಂತೇಳಿ.
ನಾವ್ ಇವರೇ ನಾವ್ ಯಾರಿಗಾದ್ರು ನಂಬರ್ ಕೊಡ್ಬೋದಲ್ಲ ನಿಮ್ದು?
ಅದು ಅಂದರೆ ಓಪನ್ ಥರ ಒಳ್ಳೇದಾಗ್ತಾಯಿತ್ತು ಗಾಳಿ ಎಲ್ಲ.
ಹಾ,
ನಾನು ಅವ್ರ ಹತ್ರ ಹೇಳ್ತಾ ಇದ್ದೆ ನಿಮ್ಮ ನಂಬರೆಲ್ಲ ಕೊಡ್ಬೋದಾ ಅಂತೇಳಿ.
ಅಲ್ಲ, ನಾನು ಯೂಟ್ಯೂಬಲ್ಲಿ ಹಾಕ್ತೇನೆ, ಯೂಟ್ಯೂಬಲ್ಲಿ.
ಅದಕ್ಕೆ ಆಯ್ತು ಅಂತ ಹೇಳಿದ್ರು ಅವರು. ಈಗ ಅವರೆಲ್ಲ ಅಲ್ಲಿ ಒಂದು ಆಂಜನೇಯದೊಂದು ಹೊಸದಾಗಿ ಮಾಡಿದಾರಲ್ಲ, ಅಲ್ಲೆಲ್ಲ ಹೋದರು ನೋಡಲಿಕ್ಕೆಲ್ಲ. ನಾನು ಹೋಗಲಿಲ್ಲ, ನಾನು ಒಮ್ಮೆ ನೋಡಿದ್ದೇನಲ್ಲ ಅಂತೇಳಿ ಸುಮ್ಮನೆ ಕೂತ್ಕೊಂಡೆ, ಕಾಲು ನೋವಾಗ್ತಾ ಇತ್ತು ಅಂತೇಳಿ. ನಿದ್ರೆ ಸಹ ಇರಲಿಲ್ಲ, ತುಂಬ ಟಯರ್ಡ್ ಆಗಿದೆ. ಈ ಸಲ ಅಂತೂ manthralaya ಕ್ಕೆಲ್ಲ ಹೋಗಿ ಬಂದ ಮೇಲೆ ಸಹ ನನ್ನ ಹೆಲ್ತ್ ಅಪ್ಸೆಟ್ಟೇ ಆಗಿದೆ. ಊರಿಗೆ ಬಂದು ಸಹ ಸರಿಯಾಗಲಿಲ್ಲ ಇನ್ನೂ ಸಹ. ಆದರೂ ಸಹ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದೆ ನಾನು. ಅಂದರೆ ಮಳೆ ಬಿಸಿಲು ಏನೋ ಫುಡ್ ಸರಿ ಇಲ್ ಇರಲಿಲ್ಲ ನಮಗೆ ಟೈಮಿಗೆ ಕರೆಕ್ಟಾಗಿ, ನಿದ್ರೆ ಇಲ್ಲಲ್ಲ, ಅದು ಮೇನ್ ಪ್ರಾಬ್ಲಮ್ ಆಗಿರ್ಬೋದು. ನನ್ನ ಅಕ್ಕನಿಗೆ, ಅತ್ತಿಗೆ, ಅಮ್ಮ ಎಲ್ಲರಿಗೂ ಸಹ ಖುಷಿಯಾಗಿದೆ ಮಾತ್ರ manthralaya ಎಲ್ಲ ತಿರುಗಿ. ಇದು ಈಗ ನಾವು ಅಪ್ಪಣ್ಣಾಚಾರ್ಯರ ಮನೆ ನೋಡಲಿಕ್ಕೆ, ಮತ್ತು ಪಂಚಮುಖಿ ದೇವಸ್ಥಾನ, ಆಮೇಲೆ ಬಿಚ್ಚಲೆ ಅಲ್ಲೆಲ್ಲ ಹೋಗ್ತಾ ಇದ್ವಿ ನಾವು. ತುಂಬ ಒಳ್ಳೆ ಹುಡುಗ ಮಾತ್ರ ಇವನು ಡ್ರೈವರ್. ಎಲ್ಲ ಮಾತಾಡಿಕೊಂಡು ಹೋಗ್ತಾ ಇದ್ವಿ. ವೆದರ್ ಸಹ ಸ್ವಲ್ಪ ಅಂದರೆ ಗಾಳಿ ಬರುವಾಗ ಖುಷಿ ಆಗ್ತದೆ, ಮತ್ತು ಬಿಸಿಲಲ್ಲಿ ತಿರುಗಾಡುವಾಗ ಸಾಕಾಗ್ತದೆ ಹಾಗೆ.
ಏನೋ ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ ಇವರು. ಏನಂತೇಳಿ ಅರ್ಧಂಬರ್ಧ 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 ನಿದ್ರೆ, ಅರ್ಧಂಬರ್ಧ ವಿಡಿಯೋ. ಇದು ನೋಡಿ, ಇಲ್ಲಿ ಬಿಚ್ಚಲೆಗೆಲ್ಲ ಹೋಗುವಾಗ ಈ ಥರ ಒಂದು ಬ್ರಿಡ್ಜೆಲ್ಲ ಸಿಗ್ತದಲ್ಲ, ಅಂದರೆ ನಾವಿನ್ನು ಕರ್ನಾಟಕ ಬಾರ್ಡ್ರಿಗೆ ಹೋದಾಗೆ ಅಲ್ಲಿಂದ. ಇನ್ನು ಇಲ್ಲಿ ಪಂಚಮುಖಿ ದೇವಸ್ಥಾನ, ಇಲ್ಲಿ ಸಹ ನಾನು ಗಾಡಿಯಿಂದ ಇಳಿಲಿಲ್ಲ, ಎಲ್ಲರೂ ಹೋದರು, ನಾನು ಗಾಡಿಯಲ್ಲೇ ಕೂತ್ಕೊಂಡಿದ್ದೆ. ಅಂದರೆ ಒಮ್ಮೆ ಹೋಗಿ ಬಂದಿದ್ದೇನಲ್ಲ ಅಂತೇಳಿ ಅಲ್ಲಿ ಕೂತ್ಕೊಂಡೇ ಆಂಜನೇಯ ಸ್ವಾಮಿಗೆ ನಾನು ಕೈ ಮುಗಿದು ಬೇಡಿಕೊಂಡೆ. ಅಂದರೆ ಅಲ್ಲಿ ಸ್ಟೆಪ್ಪೆಲ್ಲ ಹತ್ತಬೇಕಿತ್ತಲ್ಲ, ಹಾಗಾಗಿ ನಾನು ಹೋಗಲಿಲ್ಲ. ನಾನು ಮತ್ತು ಅಮ್ಮ ಇಬ್ಬರು ಗಾಡಿಯಲ್ಲೇ ಕೂತ್ಕೊಂಡಿದ್ವಿ. ನೋಡಿ, ಈ ಗಾಡಿಯಲ್ಲಿ ಹೋಗಿದ್ದು ನಾನು ಸ್ವಲ್ಪ ತೋರಿಸ್ತೇನೆ ನೋಡಿ. ಕರೆಕ್ಟಾಗಿ ಬರಲಿಲ್ಲ ಇದು, ಅಂದರೆ ಸ್ವಲ್ಪ ಹತ್ತುವಾಗ ಸಹ ಸ್ವಲ್ಪ ಎತ್ತರ ಇತ್ತು ಅದು. ನನಗೆ ಆ ಬೆಳಿಗ್ಗೆ ಬಂದದ್ದು ಗಾಡಿ ತುಂಬ ಒಳ್ಳೆಯದಾಗ್ತಾಯಿತ್ತು ನಮಗೆಲ್ಲ. ಇದು ಸ್ವಲ್ಪ ಅಡಚಣೆ ಅಡಚಣೆ ಆದಾಗ ಇದು ಬಿಚ್ಚಲೆ, ಅಂದರೆ ನಮ್ಮ ಗುರುರಾಯರು ಇಲ್ಲಿ ಒಂದು ತುಂಬ ವರ್ಷ ಇಲ್ಲಿ ಜಪಕ್ಕೆಲ್ಲ ಕೂತಿದ್ರು, ಮತ್ತು ಅವರ ಶಿಷ್ಯರು ಅವ್ರ ಜೊತೆಲಿದ್ದರು. ಆಮೇಲೆ ಇದು ನೀರೆಲ್ಲ ತುಂಬಿ ಬಂದಿತ್ತಲ್ಲ ಒಂದು ಐದಾರು ವರ್ಷದ ಹಿಂದೆ ಅಂತ ಅಲ್ವಾ, ಅದನ್ನೇ ನಾವು ಮಾತಾಡ್ಕೊಳ್ತಾ ಇದ್ವಿ ಅಲ್ಲಿ. ಆಮೇಲೆ ಅಲ್ಲಿಯ ಪುರೋಹಿತರಿದ್ರಲ್ಲ, ಅವರು ಸ್ವಲ್ಪ ಅಲ್ಲಿದು ಕತೆ ಎಲ್ಲ ಹೇಳ್ತಾ ಇದ್ದರು. ಅಂದರೆ ಅವರು ಜಪಕ್ಕೆ ಕೂತದ್ದು ಜಾಗ ಅದೆಲ್ಲ ಹೇಳ್ತಾ ಇದ್ದರು. ಅದನ್ನೆಲ್ಲ ನೀವು ಕೇಳಿಸ್ಕೊಂಡು ಬನ್ನಿ. ಇದು ಸ್ವಲ್ಪ ವಿಡಿಯೋ ಆದಮೇಲೆ ಅವರು ಅಲ್ಲಿ ಸ್ವಲ್ಪ ಹೇಳಿದ್ದಾರೆ ಕತೆ. ತುಂಬ ಒಳ್ಳೆಯದಾಗ್ತದೆ ಮಾತ್ರ. ಇಲ್ಲಿ ಹೋದ್ರಂತೂ ಒಂಥರ ಪ್ರಶಾಂತತೆ ಅಲ್ಲ, ಹೊಳೆ ಹತ್ತಿರ ಖುಷಿ ಆಗ್ತದೆ ಮಾತ್ರ ಅದು ಕೇಳಿಸ್ಕೊಳ್ಳಿಕ್ಕೆಲ್ಲ.
ಇವಾಗೂ ನೀವು ನೋಡ್ಬೋದು, ಫೋರ್ ಹಂಡ್ರೆಡ್ ಇಯರ್ಸ್ ಬ್ಯಾಕ್ ರಾಘವೇಂದ್ರ ಸ್ವಾಮಿಗಳವರಿಗೆ ಬಳಸ್ತಿರುವಂತಹ, ಅವರ ಯೂಸ್ ಮಾಡಿದಂತಹ ಗ್ರೈಂಡಿಂಗ್ ಸ್ಟೋನ್ ಅಂದ್ರೆ ಒರಳ ಕಲ್ಲು, ರುಬ್ಬಗುಂಡು ಇವಾಗೂ ಇದೆ. ಅಲ್ಲಿ ಮೇಲ್ಗಡೆ ಬರ್ತದೆ, ನೀವೆಲ್ಲ ಮೆಟ್ಲಿಳಿದು ಬಂದ್ರಲ್ವಾ, ಅದು ಪಕ್ಕದಲ್ಲಿದೆ. ರಾಯರಿಗೆ ಬಳಸ್ತಿರುವಂತಹ ಒರಳ ಕಲ್ಲು ಅಂತ ಹೋಗ್ತಾ ನೋಡ್ಕೊಂಡು ಹೋಗಿ. ಇದು ಒಂದು ಅಪ್ಪಣ್ಣಾಚಾರವರ ರಾಯರ ಶಿಷ್ಯರ ಬೃಂದಾವನ ಅಲ್ಲ ಇದು. ರಾಯರ ಶಿಷ್ಯರ ಅಪ್ಪಣ್ಣಾಚಾರವರು ರಾಘವೇಂದ್ರ ಸ್ವಾಮಿಗಳವರ ಪ್ರಥಮ ಏಕೈಕ ಏಕಶಿಲಾ ಬೃಂದಾವನ. ಏಕಶಿಲಾ ಅಂದ್ರೆ ಒಂದೇ ಶಿಲೆಯಲ್ಲಿ ಅವರು ತಪಸ್ಸು ಮಾಡಿದಂತಹ ಸ್ಥಳದಲ್ಲಿ ಒಂದೇ ಶಿಲೆಯಲ್ಲಿ ಬೃಂದಾವನ ಸ್ಥಾಪನೆ ಮಾಡಿದ್ದು. ರಾಘವೇಂದ್ರ ಸ್ವಾಮಿಗಳವರು ಅಪ್ಪಣ್ಣಾಚಾರವರಿಗೆ ಜ್ಯೋತಿ ರೂಪದಿಂದ ಇಲ್ಲಿ ದರ್ಶನ ಕೊಟ್ಟಿರುವಂತಹ ಫಸ್ಟ್ ಬೃಂದಾವನ. ಬೃಂದಾವನ ಚೆನ್ನಾಗಿ ಗಮನಿಸಿ ನೋಡಿ, ಒಂದೇ ಶಿಲೆ ಕಾಣ.
ಅಲ್ಲಿ ಕೈ ಮುಗಿದು ಬಂದು ಇಲ್ಲಿ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಬಿಚ್ಚಲೆ ಅಲ್ಲಿ ಇದರಲ್ಲಿನೇ ಒಂದು ಅಮ್ಮನವರ ದೇವಸ್ಥಾನ ಇದೆ. ಅಂದರೆ ನಾನು ಲಾಸ್ಟ್ ಟೈಮ್ ಹೋದಾಗ ಎಲ್ಲ ತೆಗ್ದು ಹಾಕಿದ್ರು, ಈಗ ಹೊಸದಾಗೆಲ್ಲ ಕಟ್ಟಿದ್ದಾರೆ. ಒಂದು ಎರಡು ವರ್ಷದ ಹಿಂದೆ ನಾವು ಹೋಗಿದ್ದು. ಇದು ಇನ್ನೊಮ್ಮೆ ನಮ್ಮನ್ನು ರಾಯರು ಕರ್ಸ್ಕೊಂಡಿದ್ದಾರೆ ಅಂತೇಳಿ ತುಂಬ ಖುಷಿ ಆಗ್ತಾ ಇದೆ. ಇನ್ನು ಯಾವಾಗ ಹೋಗ್ಲಿಕ್ಕೆ ಆಗ್ತದೋ ಗೊತ್ತಿಲ್ಲ. ಅಲ್ಲಿಂದ ರಿಟರ್ನ್ ಫುಡ್ಡೆಲ್ಲ ತಿನ್ನಲಿಕ್ಕೆ.
ನಿಮ್ಮ ಹೆಸರೆಂತ ಇವರೇ ಹೇಳಿ ಈಗ?
ನರಸಿಂಹ.
ಯಾವಾಗ ಕಾಲ್ ಮಾಡಿದ್ರು ಸಹ ನೀವು ರಿಸೀವ್ ಮಾಡ್ತೀರಲ್ಲ?
ಒನ್ ಡೇ ಬಿಫೋರ್ ಮಾಡಬೇಕು.
ಒನ್ ಡೇ ಬಿಫೋರ್ ಮಾಡಿದರೆ ಸಾಕಾಗ್ತದಲ್ಲ?
ಹ್ಞೂ, ಹೌದು.
ಎಷ್ಟೊತ್ತಿಗಾದರೂ ನೀವು ಬರ್ತೀರಿ ರೈಲ್ವೆ ಸ್ಟೇಷನಿಗೆ?
ಯಾವಾಗ? Twenty four hours.
Twenty four hours. ನಿಮ್ಮದೇ ನಂಬರಾ?
ನಮ್ಮದೇ ನಂಬರ್ six three six two five six one five eight six.
ನಿಮ್ಮದೇ ನಂಬರ್ ಹೇಳಿ ಒಮ್ಮೆ. ಹಾಂ ಹಾಂ Eight six ಅಲ್ಲ? ಹೆಸರೆಂತ ಹೇಳಿದ್ರಿ?
Narasimha.
Narasimha ಅಲ್ಲ? ಎಷ್ಟೊತ್ತಿಗೆ ಕಾಲ್ ಮಾಡಿದ್ರು ರಿಸೀವ್ ಮಾಡ್ತೀರಿ?
Twenty four hours, three sixty five days.
ಹಾಂ, twenty four hours ಅಲ್ಲ?
ನಾವೆಲ್ಲ ಬಂದದ್ದು ಇವ್ರದ್ದೇ ಗಾಡಿಯಲ್ಲಿನೇ. ತುಂಬ ಒಳ್ಳೆ ಹುಡುಗ ಮಾತ್ರ, ತುಂಬ ಖುಷಿ ಆಯಿತು. ಬೆಳಿಗ್ಗೆಯಿಂದ ಇಷ್ಟೊತ್ತು ತನಕ ನಮ್ಮ ಜೊತೆಲಿ ಒಳ್ಳೆ ತಿರುಗಾಡಿಸಿದ್ದಾರೆ, ಎಲ್ಲ ಒಳ್ಳೆ ಪ್ಲೇಸ್ ತೋರಿಸಿದ್ದಾರೆ, ಒಳ್ಳೆ ಭರವಸೆ ಹುಡುಗ ಮಾತ್ರ. ಖಂಡಿತ ಹೇಳ್ತೇನೆ ನಾನು, ಯಾರಾದರೂ ಬಂದರೆ ನಾನು ಈ ನಂಬರ್ ಇಲ್ಲಿ ಹಾಕಿರ್ತೇನೆ, ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಬಂದು ಎಲ್ಲ ಪ್ಲೇಸ್ ಎಲ್ಲ ತೋರಿಸ್ತಾರೆ. ರೂಮ್ ನಿಮ್ಗೆ ಏನಾದರೂ ಬೇಕಂತ ಹೇಳಿದರೆ ಸಹ ಇವರು ಬುಕ್ ಮಾಡಿ ಕೊಡ್ತೀರಲ್ಲ ರೂಮ್ ಎಲ್ಲ ಎಲ್ಲ ಇದು ಫೆಸಿಲಿಟಿ.
ಹ್ಞೂ ಕೊಡ್ತೀನಿ. ಒನ್ ಡೇ ಬಿಫೋರ್ ಮಾಡಬೇಕು.
ಒನ್ ಡೇ ಬಿಫೋರ್ ನೀವು ಕಾಲ್ ಮಾಡಿದರೆ ಎಲ್ಲ ಸಹ ನಿಮಗೆ ಫೆಸಿಲಿಟೀಸ್ ಎಲ್ಲ ಮಾಡಿ ಕೊಡ್ತಾರೆ ಇವರು. ಇವರಿಗೆ ಇವರನ್ನೇ ನೀವು ಒಂದು ಕಾಂಟ್ಯಾಕ್ಟ್ ಮಾಡಿ ಬನ್ನಿ ಎಲ್ಲ ತಿರುಗಾಡಲಿಕ್ಕೆ. ಒಳ್ಳೆ ಪ್ಲೇಸ್ ಮಾತ್ರ ಅಲ್ವಾ, ಒಳ್ಳೆ ಪ್ಲೇಸ್ ಅಲ್ಲ ಇದು.
ಹೌದು,
Thanks ಆಯಿತಾ.
Okay madam.
ಹಾಂ, ನಂಬರೆಲ್ಲ ತಗೊಂಡೆ. ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಅಲ್ವಾ? ಹ್ಞೂ, ಎಲ್ಲರದ್ದು ಒಪಿನಿಯನ್ ಹೇಳಿ ಹೇಳ್ಬೇಕೀಗ. ಹೇಳಿ ಮೇಡಮ್ ನೀವು
ಇವ್ರದೇ ನಂಬರ್, ಇವ್ರ ನಂಬರ್ ಸೇವ್ ಮಾಡ್ಕೊಂಡು ಇಲ್ಲೇ ಇವರಿಗೆ ಹೇಳಿ ಎಲ್ಲ ಎಲ್ಲ ಕಡೆ ಚೆನ್ನಾಗಿ ತೋರಿಸಿದ್ರು, ಎಲ್ಲ ಕಡೆ ಪ್ಲೇಸ್ ಎಲ್ಲ.
ನಮಗೆ ತುಂಬ ಖುಷಿ ಆಯಿತು ದೇವಸ್ಥಾನವೆಲ್ಲ ನೋಡಿ.
ಒಳ್ಳೆ ಹುಡುಗ.
ಹೇಳಿ ಹೇಳಿ.
ಹುಡುಗ ಒಳ್ಳೆಯವರು,
ರಾಯರನ್ನು ಚೆನ್ನಾಗಿ ನೋಡಿದೆವು.
ಹುಡುಗ ಒಳ್ಳೆವಲ್ವಾ? ಯಾರು ಬೇಕಾದ್ರೂ ಬರ್ಬೋದು.
ಹುಡುಗ ಒಳ್ಳೆಯವನ, ಹೌದು.
ಮಂಜು,
ಯಾರು ಬೇಕಾದ್ರೂ ಬರ್ಬೋದು.
ಹಾಂ,
ಹೌದೌದು.
ನಮ್ಮ ನರಸಿಂಹ ಬಗ್ಗೆ ಒಂದೆರಡು ಮಾತು.
ನರಸಿಂಹ ಅವ್ರು ಮಾತು ಇಲ್ಲಿ ಇವರಿದ್ದಾರೆ ನೋಡಿ, ಮಾತಾಡ್ತಾರೆ.
ತೆಲುಗುನ್ ಸಾಂಗ್ ನೀನ್ ಹೇಳು, ನಿನ್ನ ಅನುಭವ ನೀನ್ ಹೇಳು, ನನ್ನ ಅನುಭವ ನಾನು ಹೇಳಿದೆ.
ಒಳ್ಳೆ ಡ್ರೈವರು, ಒಳ್ಳೆ ರೀತಿಲಿ ತಿರ್ಗಾಸ್ಕೊಂಡ್ ಬರ್ತಾರೆ.
ಹಾಂ, ಇಲ್ಲಿ ಇರ್ತಾರೆ, ಇಲ್ಲಿ ಇರ್ತಾರೆ.
ಮೇಲಾಗಿ ನೀವು ಮುಂಚೆ ಫೋನ್ ಮಾಡಿ, ನೀವು ಎರಡು ದಿವಸ ಮುಂಚಿತವಾಗಿ ಫೋನ್ ಮಾಡಿದರೆ ಅವ್ರು ನಿಮಗೆ ರೂಮಿನ ವ್ಯವಸ್ಥೆ ಸಹ ಮಾಡಿ ಎಲ್ಲ ನಿಮಗೆ ರೂಮಿಗೆ ತಗೊಂಡು ಹೋಗಿ ಮುಟ್ಸೋದು, ಯಾವ್ಯಾವ ದೇವಸ್ಥಾನಗಳು ತೋರಿಸ್ಬೇಕು ಎಲ್ಲದೂ ಅವ್ರು ತೋರಿಸ್ತಾರೆ.
ಸಾಕು ಸಾಕು.
ಚೆನ್ನಾಗಿ.
ಇದೆ दोन ಗಂಟೆ जावचे ती मंजुला बी गेले देवळाक
ನಾವ್ ಏಳು ಗಂಟೆ ಜಲಕ್ಕೆ ಹಾವು ಹಂಗಂದ್ರೆ ಬಸ್
ರೇಖ್ ನಿಧಾನನೇ ಪಾಪ ಮರೆ ತಿಶಾ, ನಿದ್ರೆನೇ ಬರೋದಿಲ್ಲ ಅವರಿಗೆ. ಕಣ್ಣೊಂದು ಮುಚ್ಕೊಂಡಿರ್ತಾರಪ್ಪ ಯಾವಾಗ ನೋಡಿದ್ರು.
ಅವಳು ಕಣ್ಬಿಟ್ಟೇ ಇದು ಮಾಡೋದು.
ನೀವೆಲ್ಲ ಹೇಳಿ ಆಯ್ತಾ, ಅವ್ರು ಮಲಗಿದಾರ ಎಚ್ಚರ ಇದ್ದಾರ ಅಂತ ಹೇಳಿ. ಆಂಟಿ ಸ್ಮೈಲ್ ಪಳಕಿದೆ ಖುಷಿ.
ಇವರಿಗೊಂದು ನಗು, ನಾನು ವಿಡಿಯೋ ಮಾಡ್ತಾ ಇದ್ದೇನೆ ಅಂತ ಹೇಳುವಾಗ ಪಾಪ ಎಷ್ಟು ಕಷ್ಟಪಡ್ತಾರಲ್ಲ ಅನಿಸ್ತು ನನಗೆ.
ಯೂಟ್ಯೂಬಲ್ಲಿ ಬರ್ತೀರ ಆಯ್ತಾ? ಅದೇ ಖುಷಿ, ನೀವು ನಗಾಡೋದು ನೋಡೋ ಖುಷಿ ಆಯ್ತು.
ಒಳ್ಳೆದಿತ್ತು ಇದು. ಇದೆಲ್ಲ ಸಬ್ಬಸಿಗೆ ಸೊಪ್ಪೆಲ್ಲ ಹಾಕಿ ಮಾಡಿದ್ರು ಅವರು.
ಚಾಗೆ ಚಾಗೆ
ಅದೇ ಥರ ಅದೇ ಬಿಸ್ನೆಸ್ ಅಂದರೆ ಹೀಗೆ.
ಅಲ್ಲಿ ಸ್ವಲ್ಪ ನಾವೆಲ್ಲ ಇದು ಟಿಫಿನ್ ಎಲ್ಲ, ಅಂದರೆ ಇದು ಟ್ರೈನಿಗೆ ಹೋಗ್ಬೇಕು, ಅಲ್ಲಿಂದ ರಿಟರ್ನ್ ನಾವು ಹೊರಟಿದ್ವಿ ಅದೇ ದಿನವೇ. ಹಾಗೆ ಇಲ್ಲಿ ಸ್ವಲ್ಪ ತಗೊಂಡು, ಅಂದರೆ ಎಣ್ಣೆ ತಿಂಡಿ ತಿನ್ನಲಿಕ್ಕೆ ಸಹ ಸ್ವಲ್ಪ ಜಾಗ್ರತೆ ಮಾಡಿ, ಎಲ್ಲಿ ಹೋದರೂ ಸಹ ನೀವು ಫುಡ್ಡೆಲ್ಲ ತಿನ್ನುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ತಿನ್ನಿ ಎಲ್ಲಿ ಹೋದರೂ ಸಹ. ಮತ್ತು ಆದಷ್ಟು ಒಂದು ಕ್ಲೀನಾಗಿರುವಂಥ ನೀರು ಅದೆಲ್ಲ ಕುಡಿಲಿಕ್ಕೆ ಟ್ರೈ ಮಾಡಿ. ಯಾಕಂತ ಹೇಳಿದ್ರೆ ನನ್ನ ಅನುಭವ ನಾನು ನಿಮ್ಮ ಜೊತೆಲಿ ಹಂಚ್ಕೊಳ್ತಾ ಇದ್ದೇನೆ.
ನಿಮ್ಮ ಹೆಸರೆಂತ?
ಸ್ವಲ್ಪ ಫುಡ್ಡು ನೀರು ಎಲ್ಲ ಜಾಗ್ರತೆ ಮಾಡಿ, ನೋಡಿಕೊಂಡು ಫುಡ್ ತಿನ್ನಿ ಅಷ್ಟೇ.
ಹಾ, ಇಲ್ಲಿ ಬಂದ್ರೆ ಒಮ್ಮೆ ಇಲ್ಲಿ ತಿನ್ನಿ, ಇದು ವಡ ಎಲ್ಲ ಒಳ್ಳೇದುಂಟು.
ಆಮೇಲೆ ಇವ್ರ ಹತ್ರ ಸ್ವಲ್ಪ ಎಲ್ಲ ಮಾತಾಡಿಕೊಂಡು ನಾ ಆ ಕಡೆ ಹೋದ್ವಿ.
ಚಟ್ಟಂಬಡೆ,
ಸ್ವಲ್ಪ ದೋಸೆ ಅದೆಲ್ಲ ನಾವು ಕಟ್ಕೊಂಡ್ವಿ.
ರೈಸ್ ಬಾತು, ಟೀ ಟೀ ಚೆನ್ನಾಗಿದೆ, ಟೀ ಟೀ ತುಂಬ ಚೆನ್ನಾಗಿದೆ.
ಇಲ್ಲಿ ದೋಸೆ ನೋಡಿ ಮಾಡ್ತಾಯಿದ್ರು. ಪರವಾಗಿಲ್ಲ, ಕ್ಲೀನಾಗಿತ್ತು. ಆದರೂ ಸಹ ನಾನು ನಿಮ್ಮ ಜೊತೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಎಲ್ಲಿ ಹೋದರೂ ಸಹ ಫುಡ್ಡು ಮತ್ತು ನೀರು ಎರಡು ಸಹ ನೀವು ಕ್ಲೀನಾಗಿರುವಲ್ಲಿ ಸ್ವಲ್ಪ ತೊಗೊಳ್ಳಿಕ್ಕೆ ಟ್ರೈ ಮಾಡಿ. ಅದೆಲ್ಲ ತೊಗೊಂಡು ನಾವು ಪಾರ್ಸಲೆಲ್ಲ ತೊಗೊಂಡು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ರೈಲ್ವೆ ಸ್ಟೇಷನಿಗೆ ಬಂದು ನರಸಿಂಹ ಅವರಿಗೊಂದು ಬಾಯ್ ಹೇಳಿ ರೈಲ್ವೆ ಸ್ಟೇಷನ್ ಒಳಗಡೆ ಹೋದ್ವಿ. ಅಲ್ಲಿ ನೋಡಿದರೆ ಆ ಟ್ರೈನ್ ಬರಲಿಕ್ಕೆ ಇನ್ನೂ ಸಹ ಲೇಟ್ ಅಂತ ಹೇಳಿದರು. ಒಂದೂವರೆ ಗಂಟೆ ನಾವು ಅಲ್ಲಿಯೇ ಕೂತು ಕಾದ್ವಿ. ಇನ್ನು ಟ್ರೈನಲ್ಲಿ ಕೂತ್ಕೊಂಡ್ರೆ ತಿನ್ನಲಿಕ್ಕೆ ಆಗೋದಿಲ್ಲ ಅಂತೇಳಿ ಅಲ್ಲೇ ರೈಲ್ವೆ ಸ್ಟೇಷನಲ್ಲಿ ಫಸ್ಟ್ ಟೈಮ್ ನಾನು ತಿನ್ನೋದು ಅನ್ನಿಸ್ತಾ ಉಂಟು ನನಗೆ. ಹಾಗೆಯೇ ಕೂತು ಅಲ್ಲಲ್ಲೇ ತಿಂದ್ವಿ. ಇದು ಬೆಳಿಗ್ಗೆ ಮೆಜೆಸ್ಟಿಕ್ ಬಂದು ಇಳಿದದ್ದು ನಾವು ಮೂರುವರೆಗೆ. ಆ ರೈಲ್ವೆ ಸ್ಟೇಷನಲ್ಲಿ ಒಂದು ಗಾಡಿ ಇರ್ತದಲ್ಲ, ಏಜ್ ಆದವರಿಗೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆಲ್ಲ, ನಾವು ಎರಡು ಗಾಡಿ ಬುಕ್ ಮಾಡಿದ್ದು. ಎರಡು ಗಾಡಿಯಲ್ಲಿ ಕೂತು ಅದು ಒಂದು ನಗಾಡಿದ್ದೇವೆ ಅಂತೇಳಿ. ಅಂದರೆ ಏಜ್ ಆದವರು ಹೋಗುವಾಗ ನಾವು ನೋಡ್ತಾ ಇದ್ವಿ, ಈಗ ನಾವು ಗಟ್ಟುಮುಟ್ಟಾದವರೇ ಆ ಗಾಡೀಲಿ ಕೂತ್ಕೊಂಡು ಹೋಗ್ತಾ ಇದ್ದೇವಲ್ಲ ಅಂತೇಳಿ. ಆದರೆ ಗಮ್ಮತ್ತಾಗ್ತದೆ ಮಾತ್ರ ಗಾಡಿಯಲ್ಲಿ. ಒಮ್ಮೆ ಯಾರಾದರೂ ಹೋಗಲಿಲ್ಲ ಅಂದರೆ ಖಂಡಿತ ನೀವು ಒಮ್ಮೆ ಅದರಲ್ಲಿ ಕೂತ್ಕೊಂಡು ಒಂದು ಹೊರಗಡೆ ಹೋಗಿ ನೀವು ವೆಹಿಕಲೆಲ್ಲ ಹತ್ಕೊಳ್ಳಿಕ್ಕೆ ತುಂಬ ಒಳ್ಳೆಯದಾಗ್ತದೆ, ಖುಷಿ ಆಗ್ತದೆ. ಒಂದು ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಅಂತ ಹೇಳಿದರೆ ಒಂಥರ ಖುಷಿಯೇ ಅಲ್ವಾ.